Hello friends, ಈ ವಿಡಿಯೋಲಿ ನನ್ನ ಇಂಟ್ರಡಕ್ಷನ್ ಅವಶ್ಯಕತೆ ಇಲ್ಲ ಅಂತ ನಾನು ಅಂದ್ಕೊಳ್ತಿದ್ದೀನಿ. ಆ್ಯಸ್ ಬೀಯಿಂಗ್ ಅ ವ್ಲಾಗರ್ ನಾನು ಈ ರೀತಿ ವಿಡಿಯೋ ಮಾಡ್ಬೋದಾ ಮಾಡಬಾರ್ದಾ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಆದರೆ ಒಂದು ಹೆಣ್ಮಗಳಾಗಿ ನನಗೂ ಕೂಡ ಒಂದು ಹೆಣ್ಣಿಗೆ ಆಗಿರೋ ಶೋಷಣೆಗೆ ಮಾತಾಡಬೇಕು ಮತ್ತು ವಾಯ್ಸ್ ಔಟ್ ಮಾಡಬೇಕು ಅಂತ ನಿಜವಾಗ್ಲೂ ಅನ್ನಿಸ್ತಿದೆ. ತುಂಬ ದಿವಸದಿಂದ ಇದು ನನ್ನ ಮನಸ್ಸಲ್ಲಿ ತುಂಬ ಕಾಡ್ತಿತ್ತು. ನೀ ಹೇಗಾದರೂ ಮಾಡಿ ಈ ಒಂದು ವಿಡಿಯೋ ಮಾಡಬೇಕು, ಯಾವುದಾದ್ರೂ ಒಂದು ಹೆಣ್ಮಗು ಆದರೂ ಈ ವಿಡಿಯೋ ನೋಡಿ ಧೈರ್ಯವಂತೆ ಆಗಬೇಕು ಅಂತ ಹೇಳಿ ನನ್ನ ಅನಿಸಿಕೆ. ಆದ್ದರಿಂದ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಈ ವಿಡಿಯೋನ ನೋಡೋಕೆ ಇಷ್ಟ ಇದ್ದರೆ ದಯವಿಟ್ಟು ಕಂಟಿನ್ಯೂ ಮಾಡಿ, ಇಲ್ಲ ಅಂದರೆ ನೀವು ದಯವಿಟ್ಟು ಸ್ಕಿಪ್ ಮಾಡ್ಬೋದು. ನಾನು ಫಸ್ಟ್ ಟೈಮ್ ಈ ರೀತಿಯಾಗಿರೋ ವಿಡಿಯೋ ಮಾಡಿರೋದ್ರಿಂದ ನಾನು ಏನಾದ್ರು ತಪ್ಪು ಮಾತಾಡಿದರೆ ದಯವಿಟ್ಟು ನನ್ನ ಕ್ಷಮಿಸಿ. ರಿಧನ್ಯ ಇವರು ಬಂದು ತಿರುಪೂರ್ ಅಂದರೆ ತಮಿಳ್ನಾಡಲ್ಲಿರುವಂಥ ತಿರುಪೂರಲ್ಲಿ ಒಂದು ಕೋಟ್ಯಾಧೀಶ್ವರರ ಮಗಳಾಗಿರ್ತಾರೆ. ಇವ್ರಿಗೆ ಏಪ್ರಿಲ್ 11ನೇ ತಾರೀಕು ಕವಿನ್ ಅನ್ನೋರ್ ಜೊತೆ ಮದುವೆ ಆಗುತ್ತೆ. ಅವರು ಕೂಡ ದೊಡ್ಡ ಕೋಟ್ಯಾಧೀಶ್ವರರೇ. ಸೊ ಇಬ್ಬರು ವೆಲ್ ಎಜುಕೇಟೆಡ್ ಪರ್ಸನ್ಸು, ಇಬ್ಬರೂ ತುಂಬ ಒಳ್ಳೆ ಪೇರ್ಸ್ ಅಂತ ಅನ್ನಿಸ್ತಾರೆ ನೋಡಿದ್ರೇನೆ. ನೀವು ಆಲ್ರೆಡಿ ತಮ್ಮನೇಲಲ್ಲಿ ಅವ್ರ ಫೋಟೋ ನೋಡಿರ್ತೀರ, ಅಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇರ್ತಾರೆ ಇಬ್ಬರೂ. ನೋಡಿದ್ರೆ ಅಪ್ಪ ಇದಪ್ಪ ಜೋಡಿ ಅಂತ ಅನಿಸುತ್ತೆ. ಬಟ್ ಆದರೆ ಹೇಳ್ತಾರಲ್ವಾ, ಮುಖ ನೋಡಿ ಮೊಳ ಹಾಕ್ಬಾರ್ದು ಅಂತ. ನಿಜವಾಗ್ಲೂ ಆ ಹುಡುಗನ ಮುಖ ನೋಡಿ ಎಲ್ಲರೂ ಏನು ಅನ್ಕೊಳ್ತಾರೆ ಅಂದರೆ ಇಷ್ಟು ಒಳ್ಳೆ ಹುಡುಗ ಇರ್ಬೋದೇನೋ ಅಂತ ಅನ್ಕೊಳ್ತಾರೆ. ಬಟ್ ಅವನು ತುಂಬ ವಿಕೃತವಾದವನು. ಯಾಕೆ ಈ ರೀತಿ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಆ ಹೆಣ್ಮಗಳಿಗೆ ಅವನು ತುಂಬಾ ಫಿಸಿಕಲ್ ಹರಾಸ್ಮೆಂಟ್ ಮಾಡಿ ಮತ್ತು ಮೆಂಟಲ್ ಟಾರ್ಚರ್ ಮಾಡಿ ಈ ಆತ್ಮಹತ್ಯೆಗೆ ಅವನೇ ಕಾರಣವಾಗಿದ್ದಾನೆ. ರಿಧನ್ಯ ಅವ್ರ ತಂದೆ ತಾಯಿ ಮಗಳಿಗೆ ಮದುವೆ ಮಾಡಿಕೊಡೋದಕ್ಕೆ ಮೊದಲು ಮಾತುಕತೆ ಆಗಿರೋದು 500 ತೊಲ ಚಿನ್ನನೂ 70 ಲಕ್ಷದ ಕಾರ್ ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡಿರ್ತಾರೆ. ಅದರಲ್ಲಿ 300 ತೊಲ ಚಿನ್ನನೂ 70 ಲಕ್ಷದ ಕಾರು ಆಲ್ರೆಡಿ ಕೊಟ್ಟು ಕೋಟಿ ಕೋಟಿ ಖರ್ಚು ಮಾಡಿ ಈ ಹೆಣ್ಮಗಳಿಗೆ ಮದುವೆ ಮಾಡಿರ್ತಾರೆ. ಮದುವೆ ಆಗಿ 15ನೇ ದಿವಸಕ್ಕೇನೆ ಹೆಣ್ಮಗಳು ತವ್ರ ಮನೆಗೆ ವಾಪಸ್ ಬರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರ ಅತ್ತೆ ಮಾವ ಇಬ್ರು ಟಾರ್ಚರ್ ಮಾಡಿರೋದು. ಅದು 200 ತೊಲ ಅವ್ರ ತಂದೆ ಇನ್ನೂ ಬಾಕಿ ಉಳಿಸ್ಕೊಂಡಿದ್ರಲ್ವ, ಅದಕ್ಕೋಸ್ಕರ. ಸೊ 15 ದಿವಸಕ್ಕೆ ಈ ಹೆಣ್ಮಗಳು ತವ್ರಿಗೆ ವಾಪಸ್ ಬರ್ತಾರೆ ಅಂತ ಅಂದ್ಕೊಂಡ್ರೆ ನೀವು ನೆನೆಸ್ಕೊಳ್ಳಿ ಯಾವ ರೀತಿ ಎಲ್ಲ ಟಾರ್ಚರ್ ಅನುಭವಿಸಿರಲ್ಲ. ಅದಾದಮೇಲೆ ಸುಮಾರು ಮಾತುಕತೆ ಪಂಚಾಯತಿಗಳೆಲ್ಲ ಆಗಿದೆ. ಸೊ ಅದಾದಮೇಲೆ ಅವ್ರ ತಂದೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಮ್ಮ ಅಂತ ಹೇಳಿ ಮತ್ತೆ ಕರ್ಕೊಂಡೋಗಿ ಅವ್ರ ಅತ್ತೆ ಮನೇಲೇ ಬಿಟ್ಟಿದ್ದಾರೆ. ಅಲ್ಲೂ ಕೂಡ ಹೇಳಿದ್ದಾರೆ, ನಾನು ಆದಷ್ಟು ಬೇಗ ಈ 300 ತೊಲ 200 ತೊಲ ಏನಿದೆ ಅದನ್ನು ವಾಪಸ್ ಕೊಡ್ತೀನಿ ಅಂತ ಹೇಳಿ. ಅಂದರೆ ಇದು ಹೆಂಗಿದೆ ಅಂತ ಹೇಳಿದ್ರೆ, ಮಾರಾಟ ಮಾಡೋ ಹಸುನ ಒಂದೇ ಸತಿ ಸಾಗಡಿಸ್ಬಿಡ್ತಾರೆ. ಬಟ್ ಈ ಹೆಣ್ಮಕ್ಳಿಗೆ ಹಂಗಿಲ್ಲ, ಒಳ್ಳೆ ಸಾಲ್ಗಾರ್ ಥರ ಮತ್ತೆ ಮತ್ತೆ ಪದೇ ಪದೇ ಹೆಣ್ಮಕ್ಳನ್ನೇ ಮತ್ತೆ ಮನೆಗೆ ವಾಪಸ್ ಕಳಿಸಿ ಅದನ್ನು ವಸೂಲಿ ಮಾಡಿಸ್ಕೊಳ್ತಾರೆ. ಅತ್ತೆ ಮಾವನ್ಗೆ ಯಾವ ರೀತಿ ಎಲ್ಲನೂ ಯೋಚನೆ ಬರುತ್ತೆ ನೋಡಿ. ಅವ್ರ ಮನೇಲೂ ಒಂದು ಹೆಣ್ಮಗಳಿದ್ರೆ ಅವ್ರು ಇನ್ನೊಂದು ಮನೆಗೆ ಹೋದಾಗ ಈ ರೀತಿ ಮಾಡಿದ್ರೆ ಅವ್ರು ಸಹಿಸ್ಕೊಳ್ತಾರಾ? ನಿಜ ಹೇಳಿ, ನಿಮ್ಮ ಮನೇಲಿರೋ ಹೆಣ್ಮಕ್ಳು ಈ ರೀತಿ ಯಾರಾದರೂ ಮನೆಗೆ ಹೋಗಿ ಈ ರೀತಿ ಅನುಭವಿಸಿದ್ರೆ ನೀವೇನಾದರೂ ಸುಮ್ಮನೆ ಇರ್ತೀರಾ?
ಅದು ಅಷ್ಟಕ್ಕೆ ನಿಲ್ಲಿಲ್ಲ. ಪಾಪ ಆ ಹುಡುಗಿ ಮದುವೆ ಆಗಿದ್ದು 2 ತಿಂಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ಅವ್ರು 3ರಿಂದ 4 ಸತಿ ಪಂಚಾಯಿತಿ ಆಗಿದೆ. 5ನೇ ಸತಿ ಏನು ಪಂಚಾಯಿತಿ ಆಯಿತು, ಆ ಟೈಮಲ್ಲಿ ಅವರು ಈ ಮನೆಗೆ ಬಂದಿದ್ದಾರೆ. ಅದು ಜೂನ್ 3ನೇ ತಾರೀಕು ರಿಧನ್ಯ ಅವರು ಮತ್ತೆ ತವ್ರ ಮನೆಗೆ ಬಂದ್ಬಿಡ್ತಾರೆ. ಯಾಕೆ ಬರ್ತಾರೆ ಅಂತ ಹೇಳಿದ್ರೆ ತುಂಬಾ ಅವ್ರಿಗೆ ಟಾರ್ಚರ್ ಆಗ್ತಾ ಇರುತ್ತೆ. ಮನೇಲಿ ಕೂತ್ಕೊಳ್ಳೋಕ್ಕೂ ಕೂಡ ಬಿಡ್ತಿರ್ಲಿಲ್ವಂತೆ, ಅವ್ರ ಮುಂದೆ ನಿಂತ್ಕೊಂಡೇ ಇರಬೇಕು. ಅಂದರೆ ಯಾವ ರೀತಿ ವಿಕೃತವಾದ ಮನಸ್ಸು ಅಂತ ಹೇಳಿದ್ರೆ, ನಾನು ಮೇಲೂ ನೀನು ಕೀಳು ಅನ್ನೋ ಥರ ನೋಡ್ತಾರಲ್ವ ಅವ್ರನ್ನ. ಈಗ ಹೆಣ್ಮಕ್ಳಿಗೆ ಏನು ಹೇಳ್ತಾರಂತ ಹೇಳಿದ್ರೆ, ಡ್ಯಾಡ್ಸ್ ಲಿಟಲ್ ಪ್ರಿನ್ಸಸ್ ಅಂತ. ಅವ್ರ ತಂದೆ ಅಷ್ಟು ಕೋಟ್ಯಾಧಿಪತಿ ಅಂತ ಹೇಳ್ತಾರಲ್ವ, ಅವ್ರನ್ನ ಎಷ್ಟು ಮುದ್ದಾಗಿ ಸಾಕಿರ್ಬೋದು, ಒಳ್ಳೆ ದೇವತೆ ಥರ ಇಟ್ಕೊಂಡು ಸಾಕಿರ್ತಾರೆ. ಅವ್ರ ಮನೇಲಿ ಹೋಗಿ ಈ ಹುಡುಗಿ ಕೂತ್ಕೊಳ್ಳೋಕ್ಕೂ ಭಯ ಪಡಬೇಕು ಅಂತ ಹೇಳಿದ್ರೆ ಎಷ್ಟು ವಿಚಿತ್ರ. ಅವಳನ್ನ ಎಷ್ಟು ಹಿಂಸೆ ಮಾಡಿರಬಾರ್ದು, ಎಷ್ಟು ನೋವಾಗಿರಬಾರ್ದು ಆ ಹುಡುಗಿಗೆ. ಸೀರಿಯಸ್ಲಿ ನನಗಂತೂ ತುಂಬಾ ಬೇಜಾರಾಗ್ತಿದೆ. ರಿಚೆಸ್ಟ್ ಪೀಪಲ್ ಇವ್ರಿಗೆ ಈ ರೀತಿ ಆಗಿದ್ರೆ, ಮತ್ತು ಇನ್ನು ಮಿಡಲ್ ಕ್ಲಾಸಲ್ಲಿರೋವಂಥ ಹೆಣ್ಮಕ್ಳು ಮತ್ತು ಲೋವರ್ ಮಿಡಲ್ ಕ್ಲಾಸು ತುಂಬಾ ಬಡತನದಲ್ಲಿರೋವಂಥ ಹೆಣ್ಮಕ್ಳು ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾರಲ್ಲ ಹೇಳಿ. ಮತ್ತು ಲೈಂಗಿಕವಾಗಿ ಕೂಡ ಅವ್ರ ಗಂಡ ತುಂಬಾ ಟಾರ್ಚರ್ ಮಾಡಿದ್ದಾರೆ. ಯಾವ ಹೆಣ್ಮಕ್ಳು ಅಷ್ಟೇ ಓಪನ್ ಆಗಿ ಹೇಳ್ಕೊಳ್ಳೋದಿಲ್ಲ, ತಂದೆ ತಾಯಿ ಹತ್ರನೂ ಹೇಳ್ಕೊಳ್ಳಲ್ಲ. ಆದರೆ ಈಗ ಪೀಪಲ್ are educated, ತಂದೆ ತಾಯಿ ಕೂಡ ಎಜುಕೇಟೆಡ್ ಇದ್ದಾರೆ. ಸ್ವಲ್ಪ ಓಪನ್ ಅಪ್ ಆಗಿ ತಾಯಿ ಹತ್ರ ಆದರೂ ಏನಾದರೂ ನಾವು ಹೇಳ್ಕೊಳ್ಬೇಕಾಗತ್ತೆ, ಇಲ್ಲ ಆಗಲಿಲ್ಲ ಅಂದರೆ ನಮ್ಮ ಬೆಸ್ಟ್ ಫ್ರೆಂಡ್ಸ್ ಹತ್ರ ಆದರೂ ನಾವು ಹೇಳ್ಕೊಳ್ಬೇಕಾಗತ್ತೆ. ಇಲ್ಲಿ ಆಗಿರೋದು ಅಂದರೆ ಆ ಹೆಣ್ಮಗಳಿಗೆ ತುಂಬಾ ಮೆಂಟಲ್ ಟಾರ್ಚರ್ ಮತ್ತು ಫಿಸಿಕಲ್ ಟಾರ್ಚರ್ ಆಗಿರೋದ್ರಿಂದ ಅವ್ರು ತುಂಬಾ ಮನಸ್ಸು ನೊಂದೋಗ್ಬಿಟ್ಟಿದ್ದಾರೆ. ಜೂನ್ 3ನೇ ತಾರೀಕು ರಿಧನ್ಯ ಅವರು ಅವ್ರ ತವ್ರ ಮನೆಗೆ ಬಂದಿರ್ತಾರಲ್ವ, ಅವ್ರು ಅಲ್ಲೇ ಉಳ್ಕೊಂಡಿರ್ತಾರೆ. ಜೂನ್ 28ನೇ ತಾರೀಕು ಪಕ್ಕದಲ್ಲೇ ಇರುವಂಥ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿ ತಾನೇ ಸ್ವತಃ ಕಾರ್ ಡ್ರೈವ್ ಮಾಡಿಕೊಂಡು ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಬಂದವರು ಅರ್ಚನೆ ಎಲ್ಲ ಮಾಡಿಕೊಂಡು ಪ್ರಸಾದ ತಗೊಂಡೋಗಿ ಮತ್ತೆ ಮನೆಗೆ ಹೋಗಿ ತಂದೆ ತಾಯಿಗೆ ಕೊಟ್ಟು ಮತ್ತೆ ನನ್ನ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿ ಮತ್ತೆ ತಾನೇ ಡ್ರೈವ್ ಮಾಡ್ಕೊಂಡು ಬರ್ತಾರೆ. ಅಲ್ಲೇ ದೇವಸ್ಥಾನದ ಹತ್ರ ಕಾರ್ ನಿಲ್ಲಿಸಿ, ಅಂದರೆ ತೆಂಗಿನಕಾಯಿ ಮರಕ್ಕೆ ಹಾಕ್ತೀವಲ್ವ ಪೆಸ್ಟಿಸೈಡ್ಸು, ಅದನ್ನು ಕುಡಿದು ಅವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಸೊ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಮೊದಲು ಅಲ್ಲೇ ಕೂತ್ಕೊಂಡು ಅವ್ರ ತಂದೆಗೆ ಅವ್ರ ಮನದಾಳದ ಮಾತುಗಳು ಎಲ್ಲನೂ ವಾಯ್ಸ್ ನೋಟಾಗಿ ಕಳಿಸ್ತಾರೆ. 7 ವಾಟ್ಸಪ್ ವಾಯ್ಸ್ ನೋಟ್ಸ್ ಕಳಿಸ್ತಾರೆ. ಆ ವಾಯ್ಸ್ ನೋಟ್ಸ್ ಕೇಳಿದ್ರೆ ಸೀರಿಯಸ್ಲಿ ನಮ್ಗೆ ಏನು ಅನ್ಸುತ್ತೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಆ ಸ್ಥಾನದಲ್ಲಿ ನಾವೇ ಇದ್ವೇನೋ ಅನ್ನೋಷ್ಟು ಕಷ್ಟ ಆಗುತ್ತೆ, ಮನ್ಸಿಗೆ ತುಂಬ ಭಾರ ಅನಿಸುತ್ತೆ. ಆ ಹೆಣ್ಮಗಳು ಅಷ್ಟೊಂದು ಕ್ಲಿಯರಾಗಿದ್ದಾರೆ. ಅವ್ರ ಮನೇಲಿ ಅವ್ರ ತಂದೆ ಕೊಟ್ಟಿರುವಂಥ 300 ತೊಲ ಚಿನ್ನನ ಎಲ್ಲಿಟ್ಟಿದ್ದಾರೆ, ಮತ್ತು ರೂಮ್ಗೆ ಹೋಗೋ ಅಂಥ ದಾರಿಲಿ ಎಲ್ಲೆಲ್ಲಿ ಕೀಸ್ ಇದೆ ಎಲ್ಲನೂ ಅಷ್ಟು ಕ್ಲಿಯರಾಗಿ ಹೇಳಿದ್ದಾರೆ. ಕಾರ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಅದು ಯಾರೂ ಬಚ್ಚಿಡೋದಕ್ಕಾಗೋದಿಲ್ಲ. ಬಟ್ ಆದರೆ ಅವ್ರ ತಂದೆ ತುಂಬಾ ಕಷ್ಟಪಟ್ಟು ಆ ಹೆಣ್ಮಗಳಿಗೋಸ್ಕರ ಜೀವನನೇ ಸವ್ಸಿರ್ತಾರೆ ಆ ಮದುವೆ ಮಾಡೋದಕ್ಕಲ್ವಾ. ಸೊ ಆ ಒಡವೆ ಅವ್ರ ಪಾಲು ಆಗಬಾರ್ದು ಅಂತ ಹೇಳಿ ಅಷ್ಟು ಕ್ಲಿಯರಾಗಿ ಇನ್ಫಾರ್ಮೇಷನ್ ಕೊಟ್ಟು ಹೇಳಿರ್ತಾರೆ. ಆ ಚಿನ್ನ ಎಲ್ಲ ಇನ್ನು ನೀವು ತೊಗೊಂಬಿಡಿ ಅಪ್ಪ ಅಂತ ಹೇಳಿಬಿಟ್ಟು, ಮತ್ತು ಅದರಲ್ಲಿ ಒಂದು ಮಾತು ಹೇಳಿರ್ತಾರೆ, ಅದು ನನ್ನ ಮನ್ಸಿಗೆ ತುಂಬಾ ತಟ್ಬಿಡ್ತು. ಇದಕ್ಕೆ ಮೇಲೆ ಇನ್ನೂ ಎಷ್ಟೇ ಜಾತಕ ನೋಡಿದ್ರು, ಎಷ್ಟೇ ದೇವಸ್ಥಾನಕ್ಕೆ ಹೋದ್ರೂ ನಮ್ಮಿಬ್ಬರು ಬಾಳು ಸರಿ ಹೋಗುತ್ತೆ ಅಂತ ನನಗೆ ಅನ್ನಿಸ್ತಿಲ್ಲ ಅಪ್ಪ ಅಂತ. ಮತ್ತು ಒಬ್ಬನಿಗೆ ಒಬ್ಳು, ಒಬ್ಳಿಗೆ ಒಬ್ನು ಅಂತ ಹೇಳಿ ನಾನು ಬಾಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಬ್ರನ್ನ ನಾನು ಮನ್ಸಾರೆ ನೆನ್ಸ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಮದುವೆ ಮಾಡ್ಕೊಳ್ಳೋಕ್ಕೂ ನಾನು ತಯಾರಿಲ್ಲ, ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅಂತ ಹೇಳ್ತಿದ್ದಾರೆ. ನಾನು ಡೈವೋರ್ಸ್ ಮಾಡಿ ಬಂದು ನಿಮ್ಮ ಹತ್ರ ನಿಂತ್ಕೊಂಡ್ರೆ ನಿಮಗೆ ಎಷ್ಟು ಕೆಟ್ಟ ಹೆಸ್ರು ಆಗ್ಬೋದು ಅಂತ ನಾನು ಕನಸಲ್ಲೂ ನೆನ್ಸ್ಕೊಳಕ್ಕೆ ಆಗ್ತಿಲ್ಲ ಅನ್ನೋ ಅಷ್ಟು ಮಾತು ಮಾತಾಡ್ತಾರೆ ಅವರು. ಆ ಹುಡುಗಿ ಅಷ್ಟೆಲ್ಲ ಕ್ಲಿಯರಾಗಿ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರ ಮೆಂಟಲ್ ಸ್ಟೇಟು ಯಾವ ಥರ ಇರುತ್ತೆ ಅಂತ ನೆನೆಸ್ಕೊಳ್ಳಿ. She is really very strong. But ಆದರೆ ಆ ನಾಲ್ಕು ಜನ ಏನು ಹೇಳ್ತಾರೆ ಅಂತ ಹೇಳಿ ಅದನ್ನು ಯೋಚನೆ ಮಾಡಿ ಮಾಡಿನೇ ಅವರು ಸತ್ತೋದ್ರು ಅಂತ ನನಗೆ ಅನ್ನಿಸ್ತಿದೆ. ಯಾಕೆ ಅಂತ ಹೇಳಿದ್ರೆ ಯಾವಾಗಲೂ ಅಷ್ಟೇನೆ, ಆ ನಾಲ್ಕು ಜನ ಏನು ಅನ್ಕೊಳ್ತಾರೆ, ನಾಲ್ಕು ಜನ ಏನು ಮಾತಾಡ್ಬೋದು, ನಾಲ್ಕು ಜನ ಏನು ಅನ್ಬೋದು, ಆ ಥರ ಹೇಳಿ ಹೇಳಿನೇ ಅಲ್ವಾ ನಮ್ಮನ್ನೆಲ್ಲನೂ ಸಾಕ್ಸಾಕಿದ್ರು. ಸೀರಿಯಸ್ಲಿ ಅಲ್ವಾ, ಹೆಣ್ಮಕ್ಳು ವಯಸ್ಸು ಬಂದಾಗ್ಲೇ ನಿಮ್ಮ ಮಗ್ಳಿಗೆ ಯಾವಾಗ ಮದುವೆ, ಮಗ್ಳಿಗೆ ಮದುವೆ ಮಾಡ್ಸಲ್ವಾ, ಯಾಕೆ ಓದಿಸ್ತೀರಾ, ಎಷ್ಟೇ ಓದಿದ್ರು ಮನೆ ಇನ್ನೊಬ್ರ ಮನೇಲಿ ಹೋಗಿ ಪಾತ್ರೆ ಬೆಳಗೋದೇ ಅಲ್ವಾ, ಮದುವೆ ಮಾಡ್ತೀರಾ, ಈ ರೀತಿ ಮಾತೇ ಮಾತಾಡ್ತಾರೆ. ಯಾರು ಅಷ್ಟೇ, ನೀವು ವೆಲ್ ಎಜುಕೇಟೆಡ್ ಆದವರು ನಿಮ್ಮ ಮಗಳ ಮದುವೆ ಯಾವಾಗ ಅಂತ ಕೇಳ್ತಾರೆ, ಇಲ್ಲ ಮದುವೆ ಊಟ ಯಾವಾಗ ಹಾಕಿಸ್ತೀರಾ ಅಂತ ಕೇಳ್ತಾರೆ. ಯಾಕ್ರಿ ನೀವು ಈ ರೀತಿ ಎಲ್ಲ ಕೇಳಿ ಇನ್ನೊಬ್ರು ಹೆಣ್ಮಗಳು ಭಾಳ ಹಾಳು ಮಾಡ್ತೀರಾ? ಅವರು ಹೆಣ್ಮಕ್ಳನ್ನ ಎತ್ತ ಮೇಲೆ ಮದುವೆ ಮಾಡ್ಕೊಡ್ಬೇಕು ಅನ್ನೋ ಪ್ರಜ್ಞೆ ಅವ್ರಿಗಿರುತ್ತೆ ಅಲ್ವಾ? ಸೊ ಅವ್ರನ್ನ ಫ್ರೀಯಾಗಿ ಬಿಟ್ಬಿಡಿ. ಅದೇ ನಿಮ್ಮ ಮನೇಲಿ ಒಂದು ಹೆಣ್ಮಗಳಿದ್ದು ಇನ್ನೊಬ್ರು ಕೇಳಿದಾಗ ಹೇಳ್ತೀರಾ, ನಮ್ಮನೆ ಉಸಬರಿ ಅವ್ರಿಗೆ ಯಾಕೆ, ನಾವು ಮಾಡ್ಕೋತೀವಿ, ನಮ್ಗೆ ಗೊತ್ತಾಗಲ್ವಾ ಅಂತ ಹೇಳ್ಬಿಟ್ಟು ಅವ್ರು ಹೋದ್ಮೇಲೆ ಹಿಂದ್ಗಡೆ ಬಂದು ಮಾತಾಡ್ತೀರಲ್ವಾ? ಅದೇ ನೀವು ಇನ್ನೊಬ್ರಿಗೆ ಹೆಂಗೆ ಕೇಳ್ಬೋದು? ಅದೇ ಇನ್ನೊಬ್ಳು ಹೆಣ್ಮಕ್ಳು ಏನಾದರೂ ಮದುವೆ ಆಗಿ ಅಕಸ್ಮಾತು ಯಾಕೆ ರಿಧನ್ಯ ಮನೆಗೆ ವಾಪಸ್ ಬಂದು ಬಾಳ್ಬೋದಾಗಿತ್ತು. ಎಲ್ಲರೂ ಹೇಳ್ತಾರೆ ಆ ಹೆಣ್ಮಗಳು ಧೈರ್ಯ ಮಾಡಿಕೊಂಡು ಬಂದು ಡೈವರ್ಸ್ ಕೊಟ್ಬಿಟ್ಟು ಅಪ್ಪನ ಹತ್ರನೇ ಬಾಳ್ಬೋದಾಗಿತ್ತು, ಇಷ್ಟು ಕೋಟಿ ಆಸ್ತಿ ಇದೆ, ಅವಳನ್ನ ಇಷ್ಟು ವರ್ಷ ಸಾಕ್ದವರು ಎತ್ತೋರ್ಗೆ ಭಾರ ಆಗ್ಬಿಡ್ತಾರ ಅಂತ. ಎತ್ತೋರ್ಗೆ 10 ಮಕ್ಕಳಾದ್ರೂ ಸರಿ ಭಾರ ಆಗೋದಿಲ್ಲ, ಸಾಕ್ತಾರೆ ಅವರು. ಆದರೆ ಒಂದು ಹೆಣ್ಮಗು ಮದುವೆ ಆಗಿ ಮನೆಗೆ ಬಂದು ವಾಪಸ್ ಬಂದು ಕೂತ್ಕೊಂಡ್ರು ಅಂತ ಹೇಳಿದ್ರೆ ನೋಡ್ದವರೆಲ್ಲ ಇದೇ ಬುದ್ಧಿ ಹೇಳ್ತಾ ಇರ್ತಾರೆ, ಅಡ್ವೈಸ್ ಮಾಡ್ತಾ ಇರ್ತಾರೆ, ಯಾಕಮ್ಮ ಬಿಟ್ಟು ಬಂದ್ಬಿಟ್ಟೆ, ನೀನು ಅಡ್ಜಸ್ಟ್ ಮಾಡ್ಕೋಬೋದಾಗಿತ್ತು. ಹೀಗೆ ಹೆಣ್ಮಗಳ ಮೇಲೇನೆ ಏನಾದರೂ ಒಂದು ಕಟ್ತಾ ಇರ್ತಾರೆ. ಅವ್ರೇನಾದ್ರೂ ಫ್ರೆಂಡ್ಲಿಯಾಗಿ ಇನ್ನೊಬ್ರ ಹತ್ರ ಮಾತಾಡಿದ್ರೆ ಅವ್ರಿಗೂ ಇನ್ನೊಬ್ರಿಗೂ ಸಂಬಂಧ ಕಲ್ಪಿಸ್ತಾರೆ. ನಮ್ಮ ಜನ ಯಾವ ರೀತಿ ಅಂತ ನಿಮಗೆ ಗೊತ್ತಿರುತ್ತೆ ಅಲ್ವಾ ಫ್ರೆಂಡ್ಸ್, ನೀವು ಕೂಡ ಅನುಭವಿಸಿರ್ತೀರ ಇದನ್ನ. ಸೀರಿಯಸ್ಲಿ ಹೇಳಬೇಕು ಅಂತ ಹೇಳಿದ್ರೆ ಮನ್ಸಿಗೆ ತುಂಬಾನೇ ಬೇಜಾರಾಗುತ್ತೆ. ಅವ್ರೇನಾದರೂ ಡಿವೋರ್ಸ್ ಕೊಟ್ಟು ಮನೆಗೆ ಬಂದು ಕೂತ್ಕೊಂಡ್ರು ಅಷ್ಟೇ, ಪಕ್ಕದಲ್ಲಿರೋರು ಆಗಲಿ ಸಂಬಂಧಿಕರಾಗಲಿ ಯಾರೂ ಕೈ ಹಿಡಿಯಲ್ಲ. ಕೊನೆವರೆಗೂ ಅವ್ರ ಪೇರೆಂಟ್ಸ್ ಆದರೂ ನೋಡ್ಕೋತಿದ್ರು. ಬಟ್ ಅವಳಿಗೆ ನಾನು ಕೊನೆ ಉಸಿರಿರೋವರೆಗೂ ನಮ್ಮ ತಂದೆ ತಾಯಿಗೆ ಕೆಟ್ಟ ಹೆಸರು ತರಬಾರ್ದು ಅನ್ನೋ ಅಂಥ ಒಂದು ಆ ಥಾಟ್ ಇತ್ತಲ್ಲ, ಅದಕ್ಕೋಸ್ಕರನೇ ಅವರು ಜೀವ ತೆತ್ತಿರೋದು. ಆ 4 ಜನ ಯಾರು ಗೊತ್ತಾ? ನೀವೇನೇನೆ.
ನೀವು ನಾವು ಸೇರಿದ್ರೇ ಸೊಸೈಟಿ. ನಾವು ಮಾತಾಡೋ ಮಾತು ಇನ್ನೊಬ್ರಿಗೆ ನೋವಾಗಲಿಲ್ಲ ಅಂತ ಹೇಳಿದ್ರೆ ಸೊಸೈಟಿ ಯಾವಾಗಲೂ ಸರಿಯಾಗೇ ಇರುತ್ತೆ.
ಫ್ರೆಂಡ್ಸ್, ನಿಜವಾಗ್ಲೂ ಆ ಹುಡುಗಿ ಮಾತಾಡಿರೋದು ಕೇಳಿದ್ರೆ ರಕ್ತ ಕುದಿಯುತ್ತೆ. ಈ ರೀತಿಯಾಗಿ ಹೆಣ್ಮಕ್ಳಿಗೆ ಶೋಷಣೆ ಮಾಡ್ತಾರಲ್ವಾ, ಇವ್ರನ್ನೆಲ್ಲ ಏನು ಮಾಡಬೇಕು? ಸೀಮೆಣ್ಣೆ ಹಾಕಿ ಸುಡಬೇಕಾ? ನಿಜವಾಗ್ಲೂ ಗೊತ್ತಿಲ್ಲ. ಆಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಸೀಮೆಣ್ಣೆ ಹಾಕಿ ಸುಡ್ತಿದ್ದಿದ್ದು, ನೇಣಾಕ್ತಿದ್ದು ಈಗವರೆಗೂ ಇದೆ. ಆದರೆ ಯಾವುದನ್ನು ಬಯಲಿಗೆ ಬರ್ತಿಲ್ಲ ಅಷ್ಟೇನೆ. ಕೋಟ್ಯಾಧೀಶ್ವರರ ಹೆಣ್ಮಗಳು ಕತೆನೇ ಹೀಗೆ ಅಂತ ಹೇಳಿದ್ರೆ, ಇನ್ನು ಮಿಡಲ್ ಕ್ಲಾಸ್, ಲೋ ಕ್ಲಾಸು ಮತ್ತು ತುಂಬಾ ಬಡತನದಲ್ಲಿರುವಂಥ ಹೆಣ್ಮಕ್ಳ ಕತೆ ಏನಿರ್ಬೋದು ಹೇಳಿ? ಎಲ್ಲ ಹೆಣ್ಮಕ್ಳಿಗೂ ಬಡತನಲ್ಲಿ ಇರೋವಂಥ ಹೆಣ್ಮಕ್ಳು ಮನೆಗೆ ಬಂದರೆ ತವ್ರ ಮನೆಗೆ ಏನಾದರೂ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಮ್ಮ ಅಂತಲೇ ಹೇಳಿ ಕಳಿಸ್ತಾರೆ. ಮನೇಲಿ ಗಂಡ ಹಿಂಸೆ ಕೊಡ್ತಿರ್ತಾರೆ, ಕೂಡ್ಕೊಂಬಂದು ಚಿತ್ರ ಹಿಂಸೆ ಮಾಡ್ತಿರ್ತಾರೆ, ಆದ್ರೂ ಅನುಸರಿಸ್ಕೊಂಡು ಹೋಗಮ್ಮ. ಇನ್ನು ಮಗು ಆಗ್ಬಿಟ್ಟಿರುತ್ತೆ, ನಿನ್ನ ಕೈಯಲ್ಲಿ ಮಗು ಇದೆಮ್ಮ, ಇದು ಮುಖ ನೋಡಿಕೊಂಡು ನೀನು ಮುಂದಕ್ಕೆ ಹೋಗ್ಬೇಕು ಅಂತ ಹೇಳಿ ಅದಕ್ಕೋಸ್ಕರ ಮುಂದಕ್ಕೆ ಹೋಗು, ಮತ್ತು ಸಮಾಜದಲ್ಲಿ 4 ಜನ ಏನು ಅಂದ್ಬಿಡ್ತಾರೋ ಅಂತ ಹೇಳಿ ಹೇಳಿ ಹೇಳಿನೇ ಆ ಹುಡುಗಿರ್ನ ಮುಂದಕ್ಕೆ ದೂಡ್ತಾನೆ ಇರ್ತಾರೆ ಹೊರ್ತು ಸಾಯೋವರೆಗೂ ಅವರು ಮನಸಾಕ್ಷಿ ಬಿಟ್ಟು ಎಲ್ಲ ಬಿಟ್ಟು ಅವ್ರ ಜೊತೆ ಬಾಳ್ಬೇಕಾಗತ್ತೆ. ಎಷ್ಟೇ ಚಿತ್ರ ಹಿಂಸೆ ಅನುಭವಿಸ್ತಾ ಇದ್ರು ಹೊರಗಡೆ ಹೇಳ್ಕೊಳ್ಳೋ ಅಂತ ಒಂದೇ ಒಂದು ಅವಕಾಶನೂ ತುಂಬ ಹೆಣ್ಮಕ್ಳಿಗೆ ಈಗಿನ ಕಾಲದಲ್ಲಿ ಇಲ್ವೇ ಇಲ್ಲ. ಇಲ್ಲಿ ನಾನು ಎಲ್ಲ ಹೆಣ್ಮಕ್ಳು ಕೆಟ್ಟೋರು ಅಂತ ಹೇಳ್ತಿಲ್ಲ, ಎಲ್ಲ ಗಂಡು ಮಕ್ಕಳು ಕೆಟ್ಟೋರು ಅಂತ ಹೇಳ್ತಿಲ್ಲ. ಸುಮಾರು ಜನ ಗಂಡು ಮಕ್ಕಳು ತುಂಬಾ ಒಳ್ಳೆಯವರಿದ್ದಾರೆ, ಹೆಂಡ್ತೀರಿಗೆ ತುಂಬ ಎನ್ಕರೇಜ್ ಮಾಡಿ ಬೆನ್ ತಟ್ಟೋರಿದ್ದಾರೆ, ಎಲ್ಲ ಮನೆ ಕೆಲಸ ಕೂಡ ಮಾಡಿಕೊಟ್ಟು ಆಫೀಸ್ ಕೆಲಸದಲ್ಲೂ ಸಪೋರ್ಟ್ ಮಾಡುವಂಥವ್ರು ಇದ್ದಾರೆ. ನೀನು ಏನು ಮಾಡಿದ್ರು ನಾನು ನಿಂತ್ಕೋತೀನಿ ಅನ್ನೋ ಗಂಡಸರು ಇದ್ದಾರೆ. ಈಗ 50% ಗಂಡಸರು ತುಂಬ ಜನ ಎಷ್ಟು ವೆಲ್ ಎಜುಕೇಟೆಡ್ ಆಗಿದ್ರು ಅಷ್ಟೇ, ಇಲ್ಲ ಓದಿಲ್ಲ ಅಂತ ಅಂದ್ರೂ ಅಷ್ಟೇನೆ ತುಂಬ ಸಾಫ್ಟ್ ನೇಚರ್ಡ್ ಆಗಿರೋರು ಇದ್ದಾರೆ. ಹೆಣ್ಮಕ್ಳಲ್ಲೂ ತಪ್ಪು ಮಾಡೋರು ಇದ್ದಾರೆ. ಅದು ಮದುವೆ ಆಗಿದ್ದು ಒಂದು ವಾರಕ್ಕೇನೆ ಹನಿಮೂನ್ಗಂತ ಕರ್ಕೊಂಡೋಗಿ ಸಾಯಿಸಿದಂಥ ಕೇಸ್ಗಳು ಇದ್ದಾವೆ. ಅದಕ್ಕಂತ ಎಲ್ಲರೂ ಕೆಟ್ಟೋರು ಎಲ್ಲರೂ ಒಳ್ಳೆಯವರು ಅಂತ ನಾವು ಜಡ್ಜ್ ಮಾಡೋದಕ್ಕಾಗೋದಿಲ್ಲ. ಆದರೆ ಒಳ್ಳೆಯವ್ರನ್ನಾದ್ರೂ ಬದುಕಕ್ಕೆ ಬಿಡಿ ಅಲ್ವಾ? ಈ ಹೆಣ್ಮಗಳು ಸತ್ತೋಗಿದಾರಲ್ಲ, ಅವ್ರು ನಿಜವಾಗ್ಲೂ ಸಾಯೋ ಅಂತ ಏಜ್ ಅಲ್ವೇ ಅಲ್ಲ. ಆ ಹುಡುಗಿ ಎಷ್ಟು ಸಾಫ್ಟ್ ಪರ್ಸನ್ ಅಂತ ಹೇಳಿದ್ರೆ ಆ ಮಾತಾಡೋ ಮಾತಲ್ಲೇ ಗೊತ್ತಾಗ್ಬಿಡುತ್ತಲ್ವಾ, ಎಷ್ಟು ವೆಲ್ ಕಲ್ಚರ್ಡ್ ಪರ್ಸನ್ ಅಂತ ನಮ್ಗೆ ಅನಿಸುತ್ತೆ ನಿಜವಾಗ್ಲೂ. ಅವ್ರ ತಂದೆ ತಾಯಿನೂ ಅಷ್ಟೇ ಸಾಫ್ಟೆಡ್ ಪರ್ಸನ್ ಅನಿಸುತ್ತೆ. ಬಟ್ ಆದರೆ ಅವರು ಒಂದು ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಇಲ್ಲಮ್ಮ ನೀನೇನೇ ಆದರೂ ಸರಿ ನಮ್ಮನೇಲೇ ಇರು ಅಂತ ಹೇಳ್ಬೋದಾಗಿತ್ತು. ಯಾವಾಗಲೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ಸ್ಟೇಟಸ್ಸು ಅಂತ ಹೇಳೋದನ್ನ ಬಿಟ್ಟು ಮನೇಲೇ ಇರಿಸ್ಕೊಳ್ಬೋದಾಗಿತ್ತು. ಬಟ್ ಅವ್ರ ಪರಿಸ್ಥಿತಿ ಏನಿತ್ತು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಆದರೆ ಹೆಣ್ಮಗಳ ಪರಿಸ್ಥಿತಿ ಏನು ಅಂತ ನನಗೆ ನಿಜವಾಗ್ಲೂ ಕರಳು ನಿಂತ ಇದೆ. ಅವರು ಆ ಸಾಯೋದಕ್ಕೆ ಮೊದಲು ಕೂಡ ಅಷ್ಟು ಡೀಟೇಲ್ಡ್ ನೋಟ್ ಹೇಳಿಬಿಟ್ಟು ಹೋಗಿದಾರಲ್ಲ, ಅಂದರೆ she had good thoughts ಅಂತ ನನಗೆ ಅನ್ನಿಸ್ತಿದೆ. ಈ ವಿಡಿಯೋ ನೋಡ್ತಿರೋವಂಥ ಯಾವುದೇ ಅಕ್ಕ ತಂಗಿರಾಗಿರಲಿ ಫ್ರೆಂಡ್ಸ್, ನಾನು ನಿಮಗೆ ಹೇಳೋದು ಒಂದೇ ಮಾತು, ನಿಮಗಿರೋದು ಒಂದೇ ಜೀವನ. ನೀವು ಈ ರೀತಿ ಯಾವುದಾದ್ರೂ ಕಷ್ಟ ಅನುಭವಿಸ್ತಿದ್ರೆ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಮಾಡ್ಕೊಳ್ಬೇಡಿ. ವಾಯ್ಸ್ ಔಟ್ ಮಾಡಿ. ದಯವಿಟ್ಟು ಒಂದು ಕ್ಷಣ ಧೈರ್ಯವಾಗಿ ಥಿಂಕ್ ಮಾಡಿ. ಯಾರಿಗೋಸ್ಕರ ನೀವು ಬಾಳೋ ಅವಶ್ಯಕತೆ ಇಲ್ಲ, ನಿಮಗೋಸ್ಕರ ಮಾತ್ರ ನೀವು ಬಾಳಬೇಕು. ಯಾಕಂದರೆ ನಮಗಿರೋದು ಇದು ಒಂದೇ ಜೀವನ. ನಾವು ಮತ್ತೆ ಸತ್ತೋದ್ರೆ ಮರುಜನ್ಮ ಇದೆಯಾ ಇಲ್ವಾ ನಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ದೇವ್ರು ಆಲ್ರೆಡಿ ಕೊಟ್ಟಿರೋಂಥ ಈ ಜನ್ಮನ ಬಿಟ್ಟು ಇನ್ನೊಂದು ಜನ್ಮನ ಹುಡ್ಕೋ ಅಂತ ಹುಚ್ಚು ಕೆಲಸ ಮಾತ್ರ ಮಾಡಬೇಡಿ. ಆ ಹೆಣ್ಮಗಳು ಒಂದೇ ಒಂದ್ಸತಿ ಅವಳ ಬಗ್ಗೆ ಅವಳು ಯೋಚನೆ ಮಾಡಿ ನಾನು ಬದುಕೋದಕ್ಕೆ ಅಧಿಕಾರ ಇದೆ ಅಂತ ಅವಳು ಅನ್ಕೊಂಡಿರ್ಬೋದಾಗಿತ್ತು. ರೋಡಲ್ಲಿ ಹೋಗುವಾಗ ಗಲೀಜು ತುಳಿದ್ರೆ ಬಂದು ಕಾಲು ತೊಳ್ಕೊಂಡು ಮತ್ತೆ ಆ ಕಾಲನ್ನ ಉಪಯೋಗಿಸ್ಕೊಳ್ತೀವಲ್ವಾ? ಸೊ ಅವರು ಕೂಡ ಕಚಡಗಳಂತ ಬಿಟ್ಬಿಡ್ಬೋದಾಗಿತ್ತು ಇವರು. ನಾವು ಎಷ್ಟೇ ಮಾತಾಡಿದ್ರು ಆ ಹುಡುಗಿ ಪರಿಸ್ಥಿತಿ ಏನು ಅಂತ ನಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ಅದ್ರ ಬಗ್ಗೆ ನಾವು ಮಾತಾಡಬಾರ್ದು. ಬಟ್ ಆದರೆ ಇನ್ನೊಂದು ಹೆಣ್ಣು ಮಗಳು ಧೈರ್ಯ ಕೆಟ್ಟು ಈ ರೀತಿಯಾಗಿರುವಂಥ ತಪ್ಪು ನಿರ್ಧಾರ ಮಾಡಬಾರ್ದು ಯಾವುದೇ ಕಾರಣಕ್ಕೂ ಅಂತ ನಾನು ಹೇಳ್ತಿದ್ದೀನಿ. ಪ್ಲೀಸ್, ನಿಮಗೆ ಬದುಕೋದಕ್ಕೆ ತುಂಬಾ ಹಕ್ಕಿದೆ. ನೀವು ಬದುಕೋದಕ್ಕೆ ಒಂದೇ ಕಾರಣ ನೀವೇ. ಅದಕ್ಕೋಸ್ಕರ ನೀವು ಬದುಕಲೇಬೇಕು. ಸೀರಿಯಸ್ಲಿ ಹೇಳ್ತೀನಿ, ಆ 4 ಜನ ಯಾರಾದರೂ ಇದಾರಲ್ಲ, ಆ 4 ಜನ ಬರೀ 4 ದಿವಸ ಮಾತಾಡ್ತಾರೆ, 5ನೇ ದಿವಸಕ್ಕೆ ಅವ್ರ ಪಾಡ್ಗೆ ಅವ್ರು ಸುಮ್ಮನೆ ಆಗ್ಬಿಡ್ತಾರೆ. ಯಾಕಂದರೆ ಎಲ್ಲರ ಮನೇಲೂ ಏನಾದರೂ ಒಂದು ಇದ್ದೇ ಇರುತ್ತೆ ಫ್ರೆಂಡ್ಸ್. ನೀವು ಯಾವುದೇ ಕಾರಣಕ್ಕೂ ಇನ್ನೊಬ್ರ ಬಗ್ಗೆ ಯೋಚನೆ ಮಾಡಲೇಬೇಡಿ. ನೀವು ಸೆಲ್ಫ್ ರೆಸ್ಪೆಕ್ಟ್ ಮಾಡಲೇಬೇಕು ನಿಮ್ಮನ್ನು. ಯಾಕಂದರೆ ನೀವು ಕೂಡ ಒಂದು ಜೀವ ಅಲ್ವಾ, ನಿಮ್ಮನ್ನು ನೀವು ಪ್ರೀತಿಸ್ಬೋದಲ್ವಾ? ಯಾವ ರೀತಿ ಆದರೂ ನಾವು ಹೊರಗಡೆ ಬಂದು ಬಾಳ್ಬೋದು. ಪ್ಲೀಸ್, ನಿಮಗೆ ಆ ಅರ್ಹತೆ ಇದೆ. ಧೈರ್ಯ ಕೆಟ್ಟು ಕೆಟ್ಟ ನಿರ್ಧಾರನ ತಗೋಬೇಡಿ ಫ್ರೆಂಡ್ಸ್. ದಯವಿಟ್ಟು ಈ ವಿಡಿಯೋ ನೋಡ್ತಿರೋಂಥ ಎಲ್ಲ ಹೆಣ್ಮಕ್ಳು, ನೀವು ಮದುವೆ ಆಗಿದ್ರೂ ಸರಿ, ಇನ್ನು ಮುಂದೆ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ರು ಸರಿ, ಯಾವಾಗಲೂ ಅಷ್ಟೇ ಯೋಚನೆ ಮಾಡ್ಕೊಳ್ಳಿ. ನೀವು ಧೈರ್ಯ ಕೆಡೋ ಅಂಥ ಪರಿಸ್ಥಿತಿ ಬಂತು ಅಂತ ಹೇಳಿದ್ರೆ ಸ್ವಲ್ಪ ಕಾಮಾಗಿ ಯೋಚನೆ ಮಾಡಿ. ನಿಮಗೋಸ್ಕರ ಬಾಳೋ ಅಂಥ ಜೀವಗಳು ತುಂಬ ಇರುತ್ತೆ, ಬಟ್ ಅದನ್ನು ನಾವು ಅಬ್ಸರ್ವ್ ಮಾಡಿರಲ್ಲ. ಅಂಥ ಟೈಮಲ್ಲಿ ನಮ್ಗೆ ಏನು ಅನಿಸುತ್ತೆ ಅಂದರೆ, ಇದಕ್ಕಿಂತ ಮೀರಿ ಬೇರೆ ಒಂದು ಪರಿಸ್ಥಿತಿ ಬರಲ್ಲ ನಮಗೆ, ಇದೇ ವರ್ಸ್ಟೆಸ್ಟ್ ಸಿಚುವೇಶನು ಲೈಫಲ್ಲಿ, ಇದನ್ನು ಬಿಟ್ಟು ನಾನು ಇನ್ನು ಮುಂದಕ್ಕೆ ಬರೋದೇ ಇಲ್ಲ ಅಂತ ಅನ್ನಿಸ್ಬಿಡುತ್ತೆ. ನಮಗೆ ಉಸಿರು ಕಟ್ಟುವಂಥ ಪರಿಸ್ಥಿತಿ ಬರುತ್ತೆ. ಇದು ಒಂದೇ ಡಿಸಿಷನ್ನು ಫೈನಲ್ಲು, ನಾನು ಈ ರೀತಿ ಮಾಡ್ಕೊಂಡ್ರೇ ಇದಕ್ಕೆಲ್ಲ ಫುಲ್ ಸ್ಟಾಪ್ ಅಂತ ಅನ್ನಿಸ್ಬಿಡುತ್ತೆ. ಬಟ್ ಆದ್ರೂ ಧೈರ್ಯ ಕೆಡಬೇಡಿ ಅಂತ ನಾನು ಹೇಳ್ತಿದ್ದೀನಿ. ಆ ರೀತಿ ಅನ್ನಿಸೋ ಅಂಥ ಪರಿಸ್ಥಿತಿಯಲ್ಲಿ ನಿಮ್ಮ ಹತ್ರನೇ ನೀವು ಮಾತಾಡ್ಕೊಳ್ಳಿ, ನನ್ನ ಈ ರೀತಿ ಮಾಡೋದು ಸರಿನಾ ತಪ್ಪಾ ಅಂತ. ಇಲ್ಲ ಅಂದರೆ ನಿಮಗೆ ಯಾರಾದರೂ ಒಬ್ರು ನಂಬಿಕಸ್ಥರು ಇದ್ದೇ ಇರ್ತಾರೆ ಜೀವನದಲ್ಲಿ. ಇಲ್ಲ ಆಗಲಿಲ್ಲ ಅಂದರೆ ಬರೀರಿ, ಬರೀರಿ, ನೋಟಲ್ಲಿ ಬರೆದು ಮತ್ತೆ ಇನ್ನೊಂದ್ಸತಿ ಓದಿ, ಈ ರೀತಿ ಮಾಡುವಂಥ ನಿರ್ಧಾರ ಸರಿನಾ ತಪ್ಪಾ ಅಂತ. ಆಮೇಲೆ ನೀವು ನಿರ್ಧಾರ ಮಾಡಿ. ಮದುವೆ ಮಾಡೋದಕ್ಕೆ ಮೊದಲು ಎತ್ತವ್ರೆ, ನಿಮ್ಗೆ ನಾನು ಹೇಳ್ತಿದ್ದೀನಿ, ನೀವು ಗಂಡು ಮಕ್ಕಳಾದರೂ ಎತ್ತಿರಿ, ಹೆಣ್ಮಕ್ಳಾದರೂ ಎತ್ತಿರಿ, ಆಯಿತಾ? ದಯವಿಟ್ಟು ಫಸ್ಟು ಆ ಹೆಣ್ಮಗಳು ಸರಿ ಇದ್ದಾಳ ಇಲ್ಲ ಗಂಡು ಮಗ ಸರಿ ಇದ್ದಾರಾ ಚೆಕ್ ಮಾಡಿ, ಆಮೇಲೆ ಹೆಣ್ಣು ಕೊಡೋದು ತಗೊಳ್ಳೋದು ಮಾಡಿ, ಸರಿನಾ? ಇಲ್ಲಿ ಆ ಗಂಡು ತುಂಬಾ ಚೆನ್ನಾಗಿದ್ದಾನೆ ನೋಡೋದಕ್ಕೆ, ಅಷ್ಟು ಅಂದವಾಗಿದ್ದಾನೆ, ಆದರೆ ಅವನ ಮನಸ್ಸು ತುಂಬ ಹುಳುಕು, ಅದನ್ನು ಯಾರು ನೋಡ್ಲಿಕ್ಕೆ ಬರಲ್ಲ. ಆದ್ರೂ ನಾ ಹೇಳ್ತಿದ್ದೀನಿ, ನಿಮ್ಮ ಹೆಣ್ಮಗಳನ್ನ ಇನ್ನೊಬ್ರ ಕೈಯಲ್ಲಿ ಹಾಕೋದಕ್ಕೆ ಮೊದಲು 10,000 ಸತಿ ನೀವು ಯೋಚನೆ ಮಾಡಬೇಕಾಗತ್ತೆ. ದಯವಿಟ್ಟು ನೀವು ಯೋಚನೆ ಮಾಡಿ. ಅದೇ ನೀವು ಗಂಡನ್ನ ಇನ್ನೊಂದು ಹೆಣ್ಣು ಕೊಡೋದಕ್ಕೆ ಮೊದಲು ಕೂಡ ಎಲ್ಲ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಮಾಡಿ ಆಮೇಲೆ ನೀವು ಮದುವೆ ಮಾಡಿ. ದಯವಿಟ್ಟು ಯಾರೇ ಆಗಿರಲಿ ಜೀವನ ಕಳ್ಕೊಬೇಡಿ. ಹೆಣ್ಮಕ್ಳು ಎತ್ತೋರು ಕೀಳಲ್ಲ, ಗಂಡು ಮಕ್ಳು ಎತ್ತೋರು ಮೇಲಲ್ಲ. ಹೆಣ್ಣು ಗಂಡು ಇಬ್ರೂ ಒಂದೇ ಸಮಾನನೇ, ಎಲ್ಲನೂ ಜೀವನೇ ಅಲ್ವಾ? ಸತ್ರೆ ಅವ್ರದ್ದು ಜೀವ ಹೋಗುತ್ತೆ, ಗಂಡು ಸತ್ರೂ ಜೀವ ಹೋಗೇ ಹೋಗುತ್ತೆ. ಸೊ ಹೆಣ್ಮಕ್ಳು ಎತ್ತೋರು ಏನು ಲೋ ಅಲ್ಲ, ಚೀಪ್ ಅಲ್ಲ, ಅರ್ಥ ಆಯ್ತಾ? ಸೊ ನೀವಿವಾಗ ಯಾರಾದರೂ ಪೇರೆಂಟ್ಸು, ನೀವು ಗಂಡೆತ್ತಿರೋರಾದರೂ ಈ ವಿಡಿಯೋ ನೋಡ್ತೀರಿ, ಹೆಣ್ಣೆತ್ತಿರೋರಾದರೂ ಈ ವಿಡಿಯೋ ನೋಡ್ತೀರಿ, ನಿಮ್ಮ ಮಗಳನ್ನ ಇನ್ನೊಬ್ರ ಮನೆಗೆ ಕೊಡೋವಾಗ ನಿಮಗೆ ಯಾವ ರೀತಿ ಫೀಲ್ ಆಗುತ್ತೆ? ನನ್ನ ಮಗಳು ಎಲ್ಲೋದ್ರೂ ಸೇಫ್ ಆಗಿರಬೇಕು ಅಂತ. ಅದೇ ರೀತಿ ಅಲ್ವಾ ನಿಮ್ಮ ಮಗಳು, ಇನ್ನೊಬ್ರ ಮಗಳು ನಿಮ್ಮ ಮನೆಗೆ ಬಂದಾಗ, ನೀವು ಗಂಡೆತ್ತಿದ್ರೆ ಇನ್ನೊಬ್ಳು ಮಗಳು ನಿಮ್ಮ ಮನೆಗೆ ಬಂದಾಗ ಅವಳನ್ನ ನಿಮ್ಮ ಮಗಳಾಗಿ ಸ್ವೀಕರಿಸಿ ದಯವಿಟ್ಟು. ಅದು ಕೂಡ ಒಂದು ಜೀವನೇನೆ. ಎಲ್ಲಾರನ್ನೂ ತೊರೆದು, ಎಲ್ಲದನ್ನೂ ತೊರೆದು ನಿಮ್ಮ ಮನೆಗೆ ಬರ್ತಾಳೆ ಅವಳು. ಯಾಕೆ ಬರ್ತಾಳೆ ಹೇಳಿ? ಇದು ಇದಕ್ಕೆ ಮೇಲೆ ನನ್ನ ಸಂಸಾರ, ಇಲ್ಲಿ ನಾನು ಎಲ್ಲರನ್ನೂ ನಮ್ಮವ್ರನ್ನಾಗ ಮಾಡ್ಕೋಬೇಕು ಅನ್ನೋ ಅಂತ ಒಂದು ಆಲೋಚನೆಯಿಂದ ಆ ಮನೆಗೆ ಕಾಲಿಡ್ತಾಳೆ. ಬಟ್ ಬಂದ ಮೇಲೆ ನಿಮ್ಮ ಎಲ್ಲ ಕೆಟ್ಟ ಬುದ್ಧಿನ ಒಂದೇ ಸತಿ ನೀವು ಪ್ರದರ್ಶನ ಮಾಡಿ, ನಿಮಗೆ ಇರೋ ಅಂಥ ಎಲ್ಲ ಶಕ್ತಿ ಪ್ರದರ್ಶನ ಅವಳ ಮೇಲೆ ಮಾಡಿದ್ರೆ ಆ ಹೆಣ್ಣು ಹೆಂಗ್ರಿ ತಡ್ಕೊಳ್ತಾಳೆ? ಸೀರಿಯಸ್ಲಿ ಹೇಳಿ. ನೀವು ಕೂಡ ಅತ್ತೆ ಆಗೋರು, ನಾ ಹೇಳ್ತಿದ್ದೀನಿ, ಈ ವಿಡಿಯೋ ನೋಡ್ತಾ ಇರೋ ಅಂಥ ಒಂದೊಂದು ಹೆಣ್ಮಗ್ಳು, ನೀವು ಇವತ್ತು ಒಬ್ರಿಗೆ ಮಗಳಾಗಿರ್ಬೋದು, ನಾಳೆ ತಾಯಿ ಆಗ್ತೀರಾ, ನಾಳೆ ನಿಮಗೆ ನನಗೂ ಒಂದು ಗಂಡ್ಮಗ ಇದ್ದಾನೆ, ನಾಳೆ ನಾನು ಅತ್ತೆ ಆಗ್ತೀನಿ, ನನಗೆ ಬರೋ ಸೊಸೆನ ನನ್ನ ಮಗಳು ಅಂತ ಅನ್ಕೊಳ್ಬೇಕೇ ಹೊರತು ಅವಳನ್ನ ಸೊಸೆ ಅಂತ ಅಂದ್ಕೊಂಡು ನಂದು ಅಧಿಕಾರ ಅವಳ ಮೇಲೆ ಮಾಡಿದ್ರೆ ಅದಕ್ಕೆ ಒಂದು ಅರ್ಥನೇ ಇರೋದಿಲ್ಲ. ನಿಮ್ಮ ಮನೆಗೆ ಬರೋ ಅಂಥ ಹೆಣ್ಮಗಳನ್ನ ನಾಳೆ ನೀವು ಮಗಳಾಗಿ ಕಾಣಬೇಕು. ನೀವು ಕೂಡ ಇನ್ನೊಬ್ರ ಮನೆಗೆ ಹೋದಾಗ ಟಾರ್ಚರ್ ಮಾಡಿದ್ರು ನಿಮ್ಮ ಅತ್ತೆ ಮಾವ ಅಂತ ಹೇಳ್ಬಿಟ್ಟು ಆ ಸೇಡ್ನ ನಿಮ್ಮ ಅತ್ತೆ ಮಾವ ಮೇಲೆ ತೀರಿಸ್ಕೊಳಕ್ ಆಗಿಲ್ಲ ಅಂತ ಹೇಳಿ ನಿಮ್ಮ ಮನೆಗೆ ಬರುವಂಥ ಹೆಣ್ಮಗಳ ಮೇಲೆ ಯಾಕ್ರಿ ನೀವು ಟಾರ್ಚರ್ ಮಾಡಿ ದ್ವೇಷ ತೀರಿಸ್ಕೊಳ್ತೀರಾ? ಕೈಲಾಗ್ದಿರೋರು ಅಂತ ಹೇಳ್ತಾರೆ ಆ ರೀತಿ ಮಾಡೋರ್ನ. ದಯವಿಟ್ಟು ನಿಮಗೆ ನೀವು ಒಂದು ಹೆಣ್ಣು ಅನ್ನೋದನ್ನ ಮರಿಬೇಡಿ. ನಿಮಗೆ ನಿಜವಾಗ್ಲೂ ಮನಸಾಕ್ಷಿ ಅನ್ನೋದು ಒಂದಿದ್ರೆ ನಿಮ್ಮ ಮನೆಗೆ ಬರುವಂಥ ಹೆಣ್ಮಕ್ಳು ನಿಮ್ಮ ಮಗಳ ಥರ ದಯವಿಟ್ಟು ಸ್ವೀಕಾರ ಮಾಡಿ. ಇನ್ನೊಬ್ರಿಗೂ ಹೇಳ್ತಿರೋದು ನಾನು, ಹೆಣ್ಣೆತ್ತೋರ್ನು ಕೂಡ ನಿಮ್ಮ ಮನೆಗೆ ಬರುವಂಥ ಗಂಡು ಮಗು ಅಂದರೆ ಅಳಿಯನ್ನ ಸ್ವಂತ ಮಗ ಥರ ಭಾವಿಸಿ. ಈ ರೀತಿ ನಾವು ಮಾಡೋದ್ರಿಂದ ಈ ರೀತಿ ಆಗುವಂಥ ಕೇಸಸ್ನ ಮತ್ತು ಕೊಲೆಗಳನ್ನ ತಡಿಬೋದು. ಲಿಟ್ರಲಿ ಇದು ಆತ್ಮಹತ್ಯೆ ಅಲ್ಲ ಅಂತಾನೆ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಆ ಹುಡುಗಿ ಸಾಯೋ ಅಂಥ ವಯಸ್ಸು ಅಲ್ಲ, ಏನೂ ಕಂಡಿಲ್ಲ, ಮದುವೆ ಆಗಿ ಬರೀ ಎರಡೇ ಎರಡು ತಿಂಗಳಲ್ಲಿ ಆ ಹೆಣ್ಮಗಳು ಸಾಯ್ತಾಳೆ ಅಂತ ಹೇಳಿದ್ರೆ ಇನ್ನೆಷ್ಟು ಬೇಸತ್ತೋಗಿರ್ಬಾರ್ದು ಅವಳು ಹೇಳಿ, ನಿಜವಾಗ್ಲೂ ಅಲ್ವಾ? ಸೊ ಲೈಂಗಿಕವಾಗಿ ಕಿರುಕುಳ ಕೊಡ್ತಿದ್ದಾರೆ, ಮತ್ತು ಎಷ್ಟೆಷ್ಟೋ ಕೈ ಕಾಲು ಕಟ್ಟಾಕಿ ಕೂಡ ಬೇರೆ ಬೇರೆ ಕೆಟ್ಟ ಕೆಟ್ಟ ವೀಡಿಯೋಸ್ ಎಲ್ಲ ತೋರಿಸಿದ್ದಾರೆ ಅಂತ ಹೇಳಿದ್ರೆ ಅವನು ಇನ್ನೂ ಎಷ್ಟು ನೀಚವಾಗಿ ತಯಾರಾಗಿರ್ಬೋದು. ಇದು ಇಂಟರ್ನೆಟ್ ಜಮಾನ ಇದೆ. ನೀವು ಪೇರೆಂಟ್ಸು ಮಕ್ಕಳನ್ನ ಸಾಕುವಾಗ ದಯವಿಟ್ಟು ಹೆಣ್ಮಗ್ಳಾಗ್ಲಿ ಗಂಡು ಮಕ್ಕಳನ್ನಾಗ್ಲಿ ಗಮನ ಇಟ್ಟು ಸಾಕಿ. ನಾಳೆ ಒಂದು ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿದ್ರೆ ಅದು ನಿಮ್ಗೇನೆ. ಯಾಕೆ ಅಂತ ಹೇಳಿದ್ರೆ ನೀವು ಸರಿಯಾಗಿ ಮಕ್ಕಳನ್ನ ಬೆಳೆಸಿಲ್ಲ ಅಂತ ಹೇಳಿದ್ರೆ ಅದು ನಿಮ್ಮದೇ ತಪ್ಪಾಗುತ್ತೆ.
ಒಂದು ಮಗು ಹುಟ್ಟಿದಾಗ ತಂದೆ ತಾಯಿ ಎಷ್ಟು ಖುಷಿ ಪಡ್ತಾರೆ ಅಂತ ಹೇಳಿದ್ರೆ, ಆ ಮನೆಯಲ್ಲಿ ಅವನೇ ರಾಜ್ಕುಮಾರ, ಅವಳೇ ರಾಜ್ಕುಮಾರಿ, ಅದು ಗಂಡಾದರೂ ಆಗಿರಲಿ ಹೆಣ್ಣಾದರೂ ಆಗಿರಲಿ, ಅಷ್ಟು ಪ್ರೀತಿಯಿಂದ ಸಾಕ್ತಾರೆ. ಅದಂತೂ ಹೆಣ್ಮಗಳೇನಾದರೂ ಹುಟ್ಬಿಟ್ರೆ ಡೇ ಒನ್ನಿಂದನೇ ಆ ತಂದೆ ರೆಡಿ ಆಗಿಬಿಡ್ತಾನೆ, ಆ ಮಗಳಿಗೆ ಯಾವ ರೀತಿ ಸಾಕಬೇಕು, ಅವಳನ್ನ ರಾಜ್ಕುಮಾರಿ ಅಂತೆ ಮಾಡಿ ಇನ್ನೊಬ್ರ ಮನೆಗೆ ಕಳಿಸ್ಕೊಡ್ಬೇಕು ಅಂತ. ಹೆಣ್ಮಕ್ಳನ್ನ ಹೆತ್ತೋರಂತೂ ತುಂಬಾ ಭಯ ಪಡ್ತಾರೆ. ಅವಳು ವಯಸ್ಸಿಗೆ ಬರೋವರೆಗೂ ಅವ್ರ ಕೈಯಲ್ಲಿರೋದು, ವಯಸ್ಸಿಗೆ ಬಂದಮೇಲೆ ತುಂಬಾ ಭಯ ಶುರು ಆಗ್ಬಿಡುತ್ತೆ. ದಿನೇ ದಿನೇ ನನ್ನ ಮಗಳು ನಮ್ಮನೆ ಬಿಟ್ಟು ಹೋಗ್ಬಿಡ್ತಾಳಲ್ಲ ಅಂತ ದಿನೇ ದಿನೇ ಕೊರಗ್ತಾರೆ. ಈವನ್ ಸಿಂಗಲ್ ಪೇರೆಂಟ್ಸು ಅಷ್ಟೇನೆ, ಬರೀ ತಾಯಿನೇ ಮಗಳನ್ನ ಸಾಕ್ತಿರ್ಬೋದು ಅಥವಾ ಬರೀ ತಂದೆ ಮಾತ್ರನೇ ಮಗಳನ್ನ ಸಾಕ್ತಿರ್ಬೋದು ಅಂತ ತಂದೆ ತಾಯಿ ಕೂಡ ಇರ್ತಾರೆ. ಸೊ ಅವರು ಕೂಡ ತುಂಬ ಪ್ರೀತಿಯಿಂದ ಸಾಕಿ ಇನ್ನೊಬ್ರ ಮನೆಗೆ ಕಳಿಸ್ಕೊಡ್ತಾರಲ್ವ, ಅಷ್ಟು ಖರ್ಚು ಮಾಡಿ ಅಷ್ಟು ಕಷ್ಟಪಟ್ಟು ಸಾಕಿ ಕಳಿಸೋವಾಗ ಅಲ್ಲೋಗಿ ಬರೀ 2 ತಿಂಗಳಿಗೆ ಮಗಳಿಗೆ ಈ ರೀತಿ ಆಗುತ್ತೆ ಅಂತ ಹೇಳಿದ್ರೆ ತುಂಬಾ ವಿಪರ್ಯಾಸ. ಸೀರಿಯಸ್ಲಿ ಹೇಳ್ತಿದ್ದೀನಿ, ಇದನ್ನು ನೋಡಿ ತುಂಬ ಜನನೇ ಭಯ ಪಡ್ಬೋದು, ನನ್ನ ಮಗಳನ್ನ ಮಗನ ಹೆಂಗೆ ಮದುವೆ ಮಾಡಿ ಕೊಡೋದು ಅಂತ. ಈಗಿಂದನೇ ನೀವು ಪ್ರಿಪೇರ್ ಆಗಬೇಕು ಅಂತ ನಾನು ಹೇಳ್ತಿದ್ದೀನಿ. ನೀವು ಗಂಡು ಮಕ್ಕಳನ್ನ ಹೆತ್ತೋರು ಅಂತ ಹೇಳಿದ್ರೆ ನಿಮ್ಮ ಗಂಡು ಮಕ್ಳಿಗೆ ದಯವಿಟ್ಟು ಒಳ್ಳೆ ಕಲ್ಚರ್ನ ಕಲಿಸ್ಕೊಡಿ, ನಿಮ್ಮ ಹೆಣ್ಮಕ್ಳಿಗೂ ಒಳ್ಳೆ ಬುದ್ಧಿನ ನೀವು ಹೇಳ್ಕೊಡಿ. ನೀವು ತಂದೆ ತಾಯಿ ಆಗಿ ನಾಳೆ ಅತ್ತೆ ಮಾವ ಆಗೋರು ನಿಮ್ಮ ಮನೆಗೆ ಬರೋವಂಥ ಹೆಣ್ಮಗಳನ್ನ ಯಾವ ರೀತಿ ಟ್ರೀಟ್ ಮಾಡಬೇಕು ಅನ್ನೋದನ್ನು ಕೂಡ ನೀವು ಕಲ್ತ್ಕೊಳ್ಳಿ. ಈ ರೀತಿ ನಾವು ಇನ್ನೊಬ್ಬರು ಲೈಫ್ನ ಶೋಷಣೆ ಮಾಡೋದು ತುಂಬಾ ತಪ್ಪು. ಯಾರ ಜೀವನನ ಯಾರು ತಗೊಳಕ್ಕೂ ಹಕ್ಕಿಲ್ಲ, ಮತ್ತು ಯಾರನ್ನ ಯಾರು ಶೋಷಣೆ ಮಾಡೋದಕ್ಕೂ ಹಕ್ಕಿಲ್ಲ. ಸೊಸೈಟಿ ಅಂದರೆ ನಾವೇನೆ, ನಾವು ಸರಿ ಹೋದ್ರೇ ಸೊಸೈಟಿ ಸರಿ ಹೋಗುತ್ತೆ. ನಾವೇ ಸರಿ ಇಲ್ಲ ಅಂತ ಹೇಳಿದ್ರೆ ಸೊಸೈಟಿನ ನಾವು ತಪ್ಪು ಹೇಳೋದಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ನಾವೇ ಸೊಸೈಟಿನ ಫಾರ್ಮ್ ಮಾಡೋದು. ಸುಮಾರು ಯೂಟ್ಯೂಬರ್ಸ್ ಕೂಡ ಆ ಹುಡುಗಿ ತುಂಬ ಬೆಳ್ಳಗೆ ಚೆನ್ನಾಗಿದ್ಲು, ಅಂದವಾಗಿದ್ಲು, ಯಾಕೆ ಸತ್ತೋದ್ಲು, ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ದಾರೆ. ಇದ್ರಲ್ಲೂ ಕೂಡ ಏನ್ರಿ ಕಪ್ಪು ಬೆಳ್ಳಗಿದ್ದಾರೆ ಅಂತೆಲ್ಲ ಮಾತಾಡ್ತೀರಾ ರೀ? ಅವರು ಒಂದು ಹೆಣ್ಣು, ಒಂದು ಜೀವ. ಈಗ ಕಪ್ಪಗಿರುವಂತ ಹೆಣ್ಣು ಸತ್ತೋಗ್ಬಿಟ್ರೆ ಅದು ಜೀವ ಅಲ್ವಾ? ಅದಕ್ಕೋಸ್ಕರ ಯಾರು ಮಾತಾಡಬಾರ್ದಾ? ಕಪ್ಪಗಿರ್ಲಿ, ಬೆಳ್ಳಗಿರ್ಲಿ, ತೆಳ್ಳಗಿರ್ಲಿ, ಇಲ್ಲ ದಪ್ಪಗಿರ್ಲಿ, ಜೀವ ಜೀವನೇನೆ, ಹೆಣ್ಣು ಹೆಣ್ಣೇನೇನೆ. ಪ್ಲೀಸ್ ಈ ರೀತಿ ಸಾವಲ್ಲೂ ಕೂಡ ಒಂದು ಇದನ್ನ ನಿಮ್ಮ ನೀಚ ಬುದ್ಧಿನ ತೋರಿಸ್ಬೇಡಿ. ಅವರು ಸಾಹುಕಾರರು, ಅದಕ್ಕೋಸ್ಕರನೇ ಇದು ಹೈಲೈಟ್ ಆಗಿದೆ. ಅದೇ ಬಡವರು ಎಷ್ಟೋ ಜನ ಈ ರೀತಿ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಿದ್ದಾರೆ. ಗಂಡಸರು ಅಷ್ಟೇ, ತುಂಬ ಜನ ಕಿರುಕುಳಕ್ಕೆ ಅವರೇ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಿದ್ದಾರೆ. ಯಾವುದೋ ಹೈಲೈಟ್ ಆಗ್ತಿಲ್ಲ. ಸಂಸಾರ ಅಂತ ಹೇಳಿದ್ಮೇಲೆ, ಮದುವೆ ಆದಮೇಲೆ ಒಬ್ರಿಗೊಬ್ರು ಬಿಟ್ಕೊಂಡು ಬಾಳ್ಬೇಕು. ಅವ್ರು ನಮ್ಮನೆಗೆ ಬರ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರು ನಿಮ್ಮನೆ ಮಗಳಾಗಿ ಬರ್ತಾ ಇದ್ದಾರೆ. ಯಾಕೆ ಗಂಡು ಮಕ್ಳು ಎತ್ತೋರು ನೀವು ಸಂಪಾದನೆ ಮಾಡಿ ತಿನ್ನೋದಕ್ಕಾಗೋದಿಲ್ವಾ? ನಿಮ್ಮ ಮಗನ ಸಾಕಿರ್ತೀರಲ್ವಾ, ಅವ್ರನ್ನ ದುಡ್ದು ನನಗೆ ಸಾಕು ಅಂತ ನೀವು ಹೇಳಿ. ಹೆಣ್ಣಿನ ಮನೆಯವ್ರು ಕೊಡುವಂಥ ವರದಕ್ಷಿಣೆಯಲ್ಲಿ ನೀವು ಬಾಳ್ಬೇಕಾ? ಅವ್ರು ಸಂಪಾದನೆ ಮಾಡಿ ಕೊಡ್ತಾರೆ, ಅದನ್ನ ನೀವು ತಿನ್ನಿ. ಇಲ್ಲ ಆಗಿಲ್ಲ ಅಂತ ಹೇಳಿದ್ರೆ ನೀವು ಹೋಗಿ ದುಡ್ಕೊಂಡು ತಿನ್ನಿ. ಅಷ್ಟು ಆಗಿಲ್ಲ ಅಂತ ಹೇಳಿದ್ರೆ ಆ ಹೆಣ್ಮಗನ್ನ ಯಾಕೆ ಹಿಂಸೆ ಮಾಡ್ತೀರಾ ಹೇಳಿ?
ಸೀರಿಯಸ್ಲಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಯಾವುದೇ ರೀತಿ ಕಿರಿಕಿರಿ ಮಾಡಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಒಂದು ಹೆಣ್ಣಾಗಿ ನನಗೂ ಕೂಡ ತುಂಬಾ ನೋವಾಯಿತು. ಈ ವಿಡಿಯೋ ಮಾಡಿರೋದ್ರಿಂದ ತುಂಬ ಜನ ಅಂದ್ಕೊಳ್ತಾರೆ, ಓ ಈ ಹುಡುಗಿಗೆ ಏನು ಪ್ರಾಬ್ಲಮ್ ಇದೆಯೋ ಇಷ್ಟೆಲ್ಲ ಮಾತಾಡ್ತಿದ್ದಾರೆ ಅಂತ. ಆ ರೀತಿ ನೀವು ಮಾತಾಡಿದ್ರೆ ನಾನೇನು ಮಾಡೋಕ್ಕಾಗೋದಿಲ್ಲ. ನನ್ನ ಲೈಫ್ ತುಂಬಾ ಚೆನ್ನಾಗಿದೆ. ಬಟ್ ಆದರೆ ದೇವ್ರ ದಯೆಯಿಂದ ನಾನು ಹೇಳ್ತಿದ್ದೀನಿ, ಬೇರೆ ಹೆಣ್ಮಕ್ಳಿಗೆ ಈ ರೀತಿ ಆಗಬಾರ್ದು. ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದಾದ್ರೂ ಹೆಣ್ಮಕ್ಳು ವಾಯ್ಸ್ ಔಟ್ ಮಾಡಿದ್ರೆ ಏನಾಗುತ್ತಂದರೆ, ಓ ಅವ್ರಿಗೇನು ಪ್ರಾಬ್ಲಮ್ ಇರ್ಬೋದು ಅಥವಾ ಇನ್ನೂ ಬೇರೆಯವ್ರನ್ನೆಲ್ಲ ಜಡ್ಜ್ ಮಾಡ್ತಾ ಕೂತ್ಕೋತಾರೆ. ಎಲ್ಲರ ಕೆಲಸನೂ ಇದೇ ಆಗೋಗ್ಬಿಟ್ಟಿದೆ, ಬರೀ ಜಡ್ಜ್ ಮಾಡೋ ಅಂಥದ್ದೇ ಕೆಲಸ ಆಗಿದೆ. ಜಡ್ಜ್ ಮಾಡೋದು ಬಿಟ್ಟು ನಿಮ್ಮ ಜೀವನನ ನೀವು ರೂಪಿಸ್ಕೊಳ್ಳಿ, ಇನ್ನೊಬ್ರ ಜೀವನನ ರೂಪಿಸ್ಕೊಳ್ಳೋಕೆ ಬಿಡಿ. ಈ ರೀತಿ ಇನ್ನೊಂದು ಹೆಣ್ಮಗಳಿಗೆ ಆಗಬಾರ್ದು. ಎಲ್ಲ ಜೀವಕ್ಕೂ ಒಂದು ಬೆಲೆ ಇದೆ. ಪ್ಲೀಸ್ ದಯವಿಟ್ಟು ಹೆಣ್ಮಕ್ಳಿಗೆ ಯಾವುದೇ ರೀತಿಯಿಂದ ಶೋಷಣೆ ಮಾಡಬೇಡಿ. ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಇಬ್ಬರೂ ಹೊಂದ್ಕೊಂಡು ಬಾಳಬೇಕು. ಈ ವರದಕ್ಷಿಣೆ ಅನ್ನೋವಂಥ ಪೀಡೆ ದೂರ ಆಗಬೇಕು ಅಂತ ಕೇಳ್ಕೊತೀನಿ.